ಬೆಂಗಳೂರಿನಲ್ಲಿ ಸೌಹಾರ್ದ ಕರ್ನಾಟಕ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಸೌಹಾರ್ದ ಪರಂಪರೆ ಮತ್ತು ಸಮಕಾಲೀನತೆ ಕುರಿತ ರಾಜ್ಯ ಸಮಾವೇಶ ಆಯೋಜಿಸಲಾಗಿತ್ತು. ಹಿರಿಯ ಸಾಹಿತಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ, ವಿಶ್ರಾಂತ ನ್ಯಾಯಮೂರ್ತಿ ಎಚ್.ಎನ್ ನಾಗಮೋಹನದಾಸ್, ಲೇಖಕರಾದ ಪ್ರೊಫೆಸರ್ ಎಚ್.ಎಲ್ ಪುಷ್ಪ ಮತ್ತು ಪ್ರೊಫೆಸರ್ ಅರವಿಂದ ಮಾಲಗತ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಾಹಿತಿ ಬರಗೂರು ರಾಮಚಂದ್ರಪ್ಪ, ಭಾರತದ ಪರಂಪರೆಯಲ್ಲಿ ಸೌಹಾರ್ದತೆ ಬೆಸೆದುಕೊಂಡಿದೆ. ಇಂದಿನ ಜನಾಂಗ ಸಮಾನತೆ ಹಾಗೂ ಸೌಹಾರ್ದತೆ ಮೌಲ್ಯಗಳನ್ನು ರೂಢಿಸಿಕೊಳ್ಳುವ ಮೂಲಕ ಶಾಂತಿ ಸಮಾಜಕ್ಕಾಗಿ ಶ್ರಮಿಸಬೇಕಿದೆ ಎಂದು ತಿಳಿಸಿದರು.
ಕೊನೆಯ ದಶಕದವರೆಗೆ ನಮಗೆ ಸಮಾನತೆ ಆದ್ಯತೆಯ ವಿಷಯ ಆಗಿತ್ತು. ಆದರೆ 1991-92ರ ನಂತರದ ಬೆಳವಣಿಗೆಗಳಿದಾವಲ್ಲ ಈ ದೇಶದಲ್ಲಿ, ಸೌಹಾರ್ದತೆ ನಮ್ಮ ಆದ್ಯತೆಯ ಪಟ್ಟಿಗೆ ಬಂತು. ಅದರ ಅರ್ಥ ಸಮಾನತೆ ಇಲ್ಲ ಅಂತ ಅಲ್ಲ. ಅನೇಕರ ಅಭಿಪ್ರಾಯ ಏನಿದೆ ಅಂದರೆ, ಅನೇಕರು ಅಥವಾ ಕೆಲವರ ಅಭಿಪ್ರಾಯ ಏನಿದೆ ಅಂದರೆ, ಸೌಹಾರ್ದತೆ ಅನ್ನೋದು ಮತ್ತು ಸಮಾನತೆ ಅನ್ನೋದು ಪರಸ್ಪರ ವಿರುದ್ಧವಾದವು ಅನ್ನುವಂಥ ಅಭಿಪ್ರಾಯವನ್ನು ಅವರು ಅಲ್ಲಲ್ಲೇ ವ್ಯಕ್ತಪಡಿಸ್ತಿರೋದನ್ನು ನಾವು ನೋಡ್ತಿದ್ದೇವೆ.
ಈ 75 ವರ್ಷಗಳಲ್ಲಿ
ನ್ಯಾಯಮೂರ್ತಿ ಎಚ್.ಎನ್ ನಾಗಮೋಹನದಾಸ್, ದೇಶದಲ್ಲಿ ಎಲ್ಲ ಜನರು ಒಟ್ಟಿಗೆ ಬಾಳುವುದರಿಂದ ಸೌಹಾರ್ದ ಸಮಾಜ ನಿರ್ಮಾಣವಾಗುತ್ತದೆ. ಭಾರತ ಸಂವಿಧಾನ ಎಲ್ಲ ಧರ್ಮ ಮತ್ತು ಜಾತಿಯ ಜನರಿಗೆ ಸಮಾನವಾದ ಹಕ್ಕುಗಳನ್ನು ನೀಡಿದೆ ಎಂದು ಹೇಳಿದರು.
ಭೇದವಿಲ್ಲದ, ಭಾಷಾ ಭೇದವಿಲ್ಲದ, ಲಿಂಗ ಭೇದವಿಲ್ಲದ ಎಲ್ಲ ಜನರಿಗೆ ಮತದಾನದ ಹಕ್ಕನ್ನು ನೀಡಿ ಎಲ್ಲರೂ ಸಮನಾಗಿ ಮೂಲಭೂತ ಹಕ್ಕುಗಳನ್ನು ಪಡೆಯಬಹುದು ಅಂತ ತಿಳಿಸಿದ್ದಾರೆ. ಎಲ್ಲ ಜನರು ಕೂಡ ಈ ದೇಶದಲ್ಲಿ ನೆಮ್ಮದಿಯಿಂದ, ಸ್ವತಂತ್ರವಾಗಿ, ಸಮಾನತೆಯಿಂದ, ಭಾತೃತ್ವದಿಂದ ಬದುಕಬೇಕು ಅಂತ ಸಂವಿಧಾನದ ಆಶಯ. ಇದರ ಪರಿಣಾಮವಾಗಿ ಭಾರತ ಗಣರಾಜ್ಯ ಇದ್ದ ಈ 75 ವರ್ಷಗಳಲ್ಲಿ ನಾವೊಂದಷ್ಟು ಸಾಧನೆ ಮಾಡಿದ್ದೇವೆ. ಈ ಎಲ್ಲ ಸಾಧನೆ ಹಿಂದೆ ಭಾರತದ ಸಂವಿಧಾನದ ಮೂಲ ಆಶಯಗಳಿವೆ ಅಂತಕ್ಕಂಥ ಸತ್ಯವನ್ನ ನಾವ್ಯಾರೂ ಮರೆಯಬಾರದು.
ಇವತ್ತು ಈ ವೇದಿಕೆಯಲ್ಲಿ ವಿಶೇಷ
ಲೇಖಕಿ ಪ್ರೊಫೆಸರ್ ಎಚ್.ಎಲ್ ಪುಷ್ಪ, ಸರ್ವ ಧರ್ಮಗಳನ್ನು ಹಾಗೂ ಸರ್ವರನ್ನು ಪ್ರೀತಿಸುವ ಮತ್ತು ಗೌರವಿಸುವ ಮೂಲಕ ಸೌಹಾರ್ದ ಭಾರತ ನಿರ್ಮಾಣವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಸುಮಾರು ಒಂದು 15-20 ವರ್ಷಗಳಿಂದ ನಾವು ಗಮನಿಸ್ತಿರುವ ಹಾಗೆ ಭಾರತ ಆಗಲಿ ಕರ್ನಾಟಕ ಆಗಲಿ ಮೊದಲಿನ ಹಾಗೆ ಇಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಯಾವ ಯಾವ ಹೊಸ ಸಮಸ್ಯೆಗಳು ಹುಟ್ಟುಕೊಳ್ಳುತ್ತೋ, ಯಾವ್ಯಾವ ವಿವಾದಗಳು ಹುಟ್ಟುಕೊಳ್ಳುತ್ತೋ ನಮಗೆ ಗೊತ್ತಿಲ್ಲ. ಈ ಥರದ್ದು ನಾಳೆ ಏನು ಬೇಕಾದರೂ ಹುಟ್ಟಬೋದು ಅನ್ನುವಂತಹ ಒಂದು ಸಂದರ್ಭದಲ್ಲಿ ನಾವು ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಸೌಹಾರ್ದ, ಸೌಹಾರ್ದತೆ, ಸಹಿಷ್ಣುತೆ ಅನ್ನೋ ಪದಗಳು ತುಂಬ ಬಳಕೆ ಆಗ್ತಾ ಇದೆ. ಯಾತಕ್ಕೆ ಸಹಿಷ್ಣುತೆ ಸಹಿಷ್ಣುತೆ ಅಂತೇಳಿ ಒತ್ತಿ ಹೇಳುವ ಸಂದರ್ಭದಲ್ಲಿ ಇವತ್ತು ಇದ್ದೀವಿ ಅಂಥೇಳಿ.